ಈ ದಿನ ಯಾವ ಹಾಡನ್ನ ನೀವು ಹಾಡ್ಬೇಕು ಅಂತ ಇಷ್ಟಪಡ್ತಾ ಇದ್ದೀರಾ? ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ ನಿಮ್ಮ ಹಾಡಿಗೋಸ್ಕರ. ನಿಮ್ಮ ಯಾವ ಹಾಡು ಹಾಡ್ತೀರಾ ಅದನ್ನ ಸ್ವಲ್ಪ ಪರಿಚಯ ಮಾಡಿಕೊಟ್ಟು ವೀಕ್ಷಕರಿಗೆ ಹೇಳೋಣ ಅಂತ ಇಷ್ಟಪಡ್ತಾ ಇದ್ದೇನೆ.
ಪುನೀತ್ ರಾಜ್ಕುಮಾರ್ ಸಾಂಗ್, ನವೀನ್ ಸಜ್ಜು ಹಾಡಿರುವಂಥ ಗೀತೆ, ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆ ಅನ್ನೋ ಸಾಂಗ್.
ಎಲ್ಲರಿಗೂ ಮನೆ ದೇವರಾಗಿರ್ತಕ್ಕಂಥ ಪುನೀತ್ ಅವರ ಎಲ್ಲರ ಮನೆ ಮನದಲ್ಲಿ ನೆಲೆಸಿರುವಂತ ಅಪ್ಪು ಯಾವಾಗ್ಲೂ ಅಜರಾಮರನೆ ಅಂತ ಹೇಳಲಿಕ್ಕೆ, ನಮ್ಗೆ ಅವರು ಇಲ್ಲ ಅಂತ ಹೇಳಲಿಕ್ಕೆ ಯಾವತ್ತೂ ಅನ್ಸೋದಿಲ್ಲ. ಅವರೆಲ್ಲರ ಮನದಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಸದಾ ಚಿರಾಯುವಾಗಿದ್ದಾರೆ ಅಂತ ಹೇಳ್ತಾ ರವಿಯವರಿಂದ ಕೇಳೋಣ ಈ ಮತ್ತೊಂದು ಗೀತೆಯನ್ನ.
ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ. ಎಲ್ಲಿದೆ ಹೋಲಿಕೆ ನಿಮ್ಮ ವಿನಯಕ್ಕೆ, ಬತ್ತಿದೆ ಕೋಟಿ ಕಂಗಳು. ಮುಗಿಯದ ನೋವಿಗೆ ನೆನಪೇ ಕಾಣಿಕೆ, ಮಿಡಿದಿದೆ ಕೋಟಿ ಮನಗಳು. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ.
ಅಂದು ಅಭಿಮಾನಿ ದೇವರಿಂದ ಪುಣ್ಯಾತ್ಮ, ಇಂದು ಮನೆ ದೇವರಾಗಿ ಕುಳಿತ ಪರಮಾತ್ಮ. ದಿಕ್ಕು ತೋಚದೆ ಅಲೆದಿದೆ ಈ ಪಾರಿವಾಳ, ಆರಿ ಬಂದು ಕೂರಲು ಹುಡುಕಿದೆ ಗಲ. ವಿಧಿಯ ಕರೆಗೆ ಮಿಡಿದ ಎದೆಗೆ ಮರಳಿ ಜೀವ ಈಗ ಬರುತ್ತಿದೆ. ಎಂಥ ಪ್ರತಿಭೆ, ಓ ಸಾಲು ಸಾಲು ಪ್ರತಿಭೆ, ಶತಮಾನ ಶ್ರದ್ಧಾಂಜಲಿ ನಿಮಗೆ. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ.
ರವಿಯವರೇ, ನಿಜವಾಗ್ಲೂ ಈಗ ಏನು ಈ ಹಾಡು ಅಪ್ಪು ಅಜರಾಮರ ಹಾಡನ್ನ ಕೇಳಿದ್ವಿ. ಈ ಹಾಡಿನಲ್ಲೇ ಅಪ್ಪು ಅವರ ಗುಣಗಳೆಲ್ಲ ಗುಣಗಳು ಇದರಲ್ಲಿತ್ತು. ಅದನ್ನ ಯಾವುದನ್ನು ಹೇಳೋದು ನಾವು ಬೇಕಾಗಿಲ್ಲ. ಜೊತೆಗೆ ದೊಡ್ಡ ಮನೆ ಅಂತಕ್ಕಂಥದ್ದು ಒಂದು ಕಲೆಯನ್ನ, ಕಲಾವಿದರನ್ನ ಬೆಳೆಸಿದಂತ ಒಂದು ಕುಟುಂಬ. ಹಾಗಾಗಿ ಅಪ್ಪು ಅವರ ಆಶೀರ್ವಾದ ಸಹ ನಿಮ್ಮ ಮೇಲೆ, ಒಬ್ಬ ಕಲೆಗಾರರ ಮೇಲೆ ಇರುತ್ತೆ ಅಂತ ಹೇಳ್ತಾ, ನಿಮ್ಮ ಕಲೆ ಕೇವಲ ಇಷ್ಟಕ್ಕೆ ಇರಬಾರ್ದು, ಈಗ ಮುಂದೆ ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು ಅಂತ ಉದ್ದೇಶದಿಂದ ನಾವು ನಿಮ್ಮ ಹತ್ರ ಹಾಡನ್ನ ಹಾಡಿಸ್ತಾ ಯೂಟ್ಯೂಬ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ನಾವು ಪ್ರಸಾರವನ್ನ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಇವರ ಹಾಡು ಇಷ್ಟವಾದರೆ ನೀವು ಒಂದು ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೆ ಯಾವ ಹಾಡು ನಿಮ್ಗೆ ಬೇಕು ಅಂತಕ್ಕಂಥದನ್ನ ಕೂಡ ತಿಳಿಸಿದ್ರೆ ನಾವು ಆ ಹಾಡನ್ನ ಹಾಡ್ತೇವೆ. ನಿಮಗೆಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.